ಎಲ್ರಿಗೂ ನಮಸ್ಕಾರ, ನಾನು ಅಭಿಷೇಕ್ ಅಂಡ್ ನೀವು ನೋಡ್ತಾ ಇದ್ದೀರಾ ಮಹೇಂದ್ರದ ವಿಷನ್ ಎಸ್ ಎಕ್ಸ್ ಟಿ ಅನ್ನೋಂಥ ಒಂದು ಕಾರು. ಅಂಡ್ ನೀವು ಇಲ್ಲಿ ನೋಡ್ತಿದ್ದೀರಲ್ಲ, ಇವರು ಆಕ್ಚುಲಿ ಈ ಒಂದು ಕಾರ್ನ ಡಿಸೈನ್ ಮಾಡಿದವರು. ನಮ್ಮ B six X C nine ಎಲ್ಲ ಏನಿದೆ, ನೈನ್ ಇ ಎಲ್ಲ ಏನಿದೆ, ಅದನ್ನೆಲ್ಲ ಡಿಸೈನ್ ಮಾಡಿದವರು ಕೂಡ ಅವರೇ. ಅಂಡ್ ಈ ಒಂದು ಕಾರ್ನ ಕೂಡ ಅವರೇ ಡಿಸೈನ್ ಮಾಡಿದ್ದಾರೆ. ಸೊ ಈ ಒಂದು ಕಾರ್ನ ಏನ್ ಹೇಳಿ, ಲುಕ್ ನಂಗೆ ತುಂಬಾ ಇಷ್ಟ ಆಯ್ತು. ನಾನು ಆವಾಗಲೇ ಹೇಳಿದ್ದೀನಿ, ಮತ್ತೊಂದು ವಿಡಿಯೋದಲ್ಲೂ ಕೂಡ ಹೇಳಿದ್ದೀನಿ, ಈ ಒಂದು ಕಾರ್ ನೋಡುವಾಗ ನನಗೆ ಮಿನಿ ಹಮ್ಮರ್ನ ನೋಡ್ದಂಗೆ ಆಗುತ್ತೆ ಅಂತ. ಸೊ ಅದಕ್ಕೆ ಮೇನ್ ಆಗಿರುವಂಥ ಕಾರಣ ಈ ಒಂದು ಹೆಡ್ ಲ್ಯಾಂಪ್ಸ್ ಆಗಿರ್ಬೋದು, ಅದು ಸುತ್ತ ಇರುವಂಥ ಡಿ ಆರ್ ಎಲ್ಸ್ ಆಗಿರ್ಬೋದು, ವರ್ಟಿಕಲ್ ಸ್ಲಾಟ್ಸ್ ಆಗಿರ್ಬೋದು, ಈ ಒಂದು ಫ್ರೇಮ್ಸ್ ಆಗಿರ್ಬೋದು, ಅಂಡ್ ಕೆಳಗಡೆ ಇರುವಂಥ ಸ್ಕಿಡ್ ಪ್ಲೇಟ್ ಆಗಿರ್ಬೋದು. ಈ ಇದನ್ನ ನೋಡಿದಾಗ ನಮ್ಗೆ ಅನ್ಸೋದೇನಂದ್ರೆ, ನಾವು actually off after market car ಕೊಟ್ಟು ಈ ರೀತಿಯಾದಂಥ ಒಂದು ಸ್ಕಿಡ್ ಪ್ಲೇಟ್ ಆಗಿರ್ಬೋದು, ಇದನ್ನ ಸ್ವಲ್ಪ ಲಿಫ್ಟ್ ಮಾಡ್ತಾ ಇದ್ವಿ. ಬಟ್ ಈ ಒಂದು ಕಾರು ಆಲ್ರೆಡಿ ಲಿಫ್ಟ್ ಆಗಿ ಬಂದಿದೆ ಅಂತ ಅನ್ಸುತ್ತೆ. ಯಾಕಂದ್ರೆ ಆ ಒಂದು ಒಂದು ವಿಷಯಗಳು ನಮಗೆ ಆ ರೀತಿ ಕಾಣಿಸುತ್ತೆ. ಅದು ಬಿಟ್ಟು ನಮಗೆ ಇಲ್ಲಿ ಯೆಲ್ಲೋ ಶೇಪ್ ಇದೆಯಲ್ಲ, ಈ ಒಂದು ಯೆಲ್ಲೋ ಇದು ಆಕ್ಚುಲಿ ನಮಗೆ ಹುಕ್, ಇದು ಟೋ ಹುಕ್ ಅದು. ಅಂಡ್ ಬೇಕಾದ್ರೆ ಟೋ ಮಾಡ್ಬೇಕಾದ್ರೆ ನಮಗೆ ಅದು ಹೆಲ್ಪ್ ಆಗುತ್ತೆ. ಅದು ಬಿಟ್ಟು ಸೈಡಿಗೆ ಬರೋಣ. ಸೊ ಸೈಡಿಗೆ ಬಂದಾಗ ಈ ಒಂದು ಕಾರು ತುಂಬಾ ಚೆನ್ನಾಗಿ ಕಾಣುತ್ತೆ. ಇಷ್ಟು ಕಾರ್ ಇಲ್ಲಿ ಲಾಂಚ್ ಆಗಿದ್ರಲ್ಲಿ ತುಂಬಾ ಅಗ್ರೆಸಿವ್ ಆಗಿ ಅಥವಾ ತುಂಬಾ ಒಂದು ಎಸ್ ಯು ವಿ, ಎಲ್ಲಾನು ಕೂಡ ಎಸ್ ಯು ವಿಗಳಲ್ಲಿ ನಮಗೆ ಲಾಂಚ್ ಆಗಿರೋದ್ರಲ್ಲಿ, ಬಟ್ ಒಂದು ರಗಡ್ ಆಗಿರುವಂತ ಎಸ್ ಯು ವಿ ಅಂತ ಅನ್ಸೋದು ನಂಗೆ ಇದು. ಅದಕ್ಕೆ ಮೇನ್ ಆಗಿರುವಂತ ಕಾರಣ ಈ ಒಂದು ವೀಲ್ಸ್ ಅಂತ ಹೇಳ್ಬೋದು. ಇದ್ರಲ್ಲಿ ನಮಗೆ ಏಯ್ಟೀನ್ ಇಂಚಿನ ವೀಲ್ ಅಂತ ನಮಗೆ ಇದ್ರಲ್ಲಿ ಕೊಟ್ಟಿದ್ದಾರೆ. ಬಟ್ ಇದ್ರಲ್ಲಿ ನಮಗೆ ಟ್ವೆಂಟಿ ಇಂಚಿನ ವೀಲ್ ಆಪ್ಷನ್ ಕೂಡ ಬರುತ್ತೆ. ಆಕ್ಚುಲಿ ಕಾನ್ಸೆಪ್ಟ್ ವೆಹಿಕಲ್ ಇದು, ಇನ್ನು ಕೂಡ ಪ್ರೊಡಕ್ಷನ್ ವೆಹಿಕಲ್ ಅಲ್ಲ. ಬಟ್ ಇದು ಪ್ರೊಡಕ್ಷನ್ ಬಂದಾಗ ನಂಗೆ ಮಹೇಂದ್ರ ಯೂಶುವಲಿ ಏನು ಅಂದ್ರೆ ಅವ್ರಿಗೆ ತೋರಿಸುವಂತ ಕಾನ್ಸೆಪ್ಟ್ ಮತ್ತೆ ಅವರು ತರುವಂತ ಪ್ರೊಡಕ್ಷನ್ ವೆಹಿಕಲ್ ಆಲ್ಮೋಸ್ಟ್ ಸಿಮಿಲರ್ ಇರುತ್ತೆ, ಒಂದು ಸೆವೆಂಟಿ ಪರ್ಸೆಂಟ್ ಆದ್ರೂ ಸಿಮಿಲರ್ ಇರುತ್ತೆ. ಸೊ ಇದರಲ್ಲಿ ತರ್ಟಿ ಪರ್ಸೆಂಟ್ ಏನ್ ಚೇಂಜ್ ಮಾಡಿದ್ರು ಕೂಡ ಈ ಒಂದು ಲುಕ್ ಎಲ್ಲ ಹೋಗಲ್ಲ ಅಂತಾನೆ ಹೇಳ್ಬೋದು. ಸೊ ಟೈರ್ ಅಂತೂ ತುಂಬಾ ಚೆನ್ನಾಗಿದೆ, ನೀವು ಇಲ್ಲಿ ನೋಡ್ಬೋದು ಯಾವ ರೀತಿ ಇದೆ ಅಂತ. ವಿಷನ್ ಎಸ್ ಎಕ್ಸ್ ಟಿ ಅನ್ನೋಂಥ ಒಂದು ಬ್ಯಾಡ್ಜಿಂಗ್ ನಮಗೆ ಇಲ್ಲಿದೆ. ಅಂಡ್ ಓ ಆರ್ ವಿ ಎಂ ಅಲ್ಲಿ ಕ್ಯಾಮ್ರಾ ಇಟ್ಟಿದ್ದಾರೆ. ಮೇ ಬಿ ನೆಕ್ಸ್ಟ್ ಅವರು ಓ ಆರ್ ವಿ ಎಂ ಅಲ್ಲಿ ಬೇರೆ ಎಲ್ಲ ವಿಷಯಗಳು ಇಡ್ತಾರೆ ಅಂತ ಅನ್ಸುತ್ತೆ. ಸೊ ನೋಡಿ ಯಾವ ರೀತಿ ಅಂತ ಹಳೆ ಒಂದು ಜಿಪ್ಸಿ ಏನಿದೆ, ಸೊ ಜಿಪ್ಸಿಗೆ ಯಾವ ರೀತಿಯಾದಂತಹ ಆಲ್ಟರ್ ಮಾಡಿ ಇಟ್ಟಂಗಿದೆ. ಬಟ್ ಇದು ಆಕ್ಚುಲಿ ಹೊಸ ಪ್ಲಾಟ್ಫಾರ್ಮ್, ನ್ಯೂ I Q ಅನ್ನೋಂಥ ಒಂದು ಪ್ಲಾಟ್ಫಾರ್ಮ್ ಇದು. ನೀವು ಇಲ್ಲಿ ನೋಡ್ಬೋದು, ಅದರ ಒಂದು ಬ್ಯಾಡ್ಜಿಂಗ್ ನಮ್ಗೆ ಅಲ್ಲಿ ಕೊಟ್ಟಿದ್ದಾರೆ ನ್ಯೂ I Q ಅಂತ. ಅಂಡ್ ಇದ್ರಲ್ಲಿ ನಮಗೆ ಫ್ಲಾಟ್ ಆಗಿರುತ್ತೆ. ಸೊ ನಮಗೆ ಎಲ್ಲೂ ಕೂಡ ಟನೆಲ್ ಬರಲ್ಲ, ಬ್ಯಾಟ್ರಿನ ಪ್ಲೇಸ್ ಮಾಡ್ತಾರೆ, ಎಲೆಕ್ಟ್ರಿಕ್ ಆಗಿರುತ್ತೆ ಇದು. ಇದ್ರಲ್ಲೊಂದು ಐಸ್ ಬಂದ್ರೆ ಮಾತ್ರ ತುಂಬಾ ಚೆನ್ನಾಗಿರುತ್ತೆ. ಸೊ ಇದು ನನ್ನ ಅಭಿಪ್ರಾಯ. ಇನ್ನು ಇದ್ರ ಹಿಂದಕ್ಕೆ ಬರೋಣ. ಸೊ ಹಿಂದಕ್ಕೆ ಬಂದಾಗ ಎದ್ ಕಾಣುವಂತ ವಿಷಯ ನೀವು ನೋಡಿ ಯಾವ ರೀತಿ ಇದೆ ಅಂತ. ಸೊ ಇದರ ಒಂದು ಟೇಲ್ ಗೇಟ್ ಏನಿದೆ, ಸೊ ಆಕ್ಚುಲಿ ಈ ರೀತಿಯಾಗಿದೆ. ಸೊ ಇದನ್ನ ಹೇಗೆ ಓಪನ್ ಮಾಡೋದಂತ ಗೊತ್ತಿಲ್ಲ, ಮೇ ಬಿ ಪ್ರೊಡಕ್ಷನ್ ವರ್ಷನ್ ಅವರದೆಲ್ಲ ಇಡ್ತಾರೆ. ಅದು ಬಿಟ್ಟು ನಮಗೆ ಎರಡು ಟೈರ್ ನಲ್ಲಿ ಇಟ್ಟಿದ್ದಾರೆ. ನೀವು ಅದು ಆ ಟೈರ್, ನೀವೇನಾದ್ರೂ ಈ ಒಂದು ಕಾರ್ನ ತಗೊಂಡ್ರೆ ಆ ಟೈರ್ನ ತೆಗೆದು ಬೇರೆಲ್ಲ ವಿಷಯಗಳನ್ನ ಅದ್ರಲ್ಲಿ ಇಡ್ಬೋದು. ಅಂಡ್ ನಮಗೆ ಎದ್ದು ಕಾಣುವಂತ ವಿಷಯ ಹಿಂದ್ಗಡೆ ಇರುವಂತ ಸ್ಕಫ್ ಪ್ಲೇಟು, ಈ ಒಂದು ಫ್ರೇಮು, ಈ ಒಂದು ವಿಷಯಗಳು ಎಲ್ಲಾನು ಕೂಡ ತುಂಬಾ ರಗಡ ಕಾಣ್ತಾ ಇದೆ. ಸೊ ಇದು ಆಕ್ಚುಲಿ ಒಂದು ಕಾರ್ನ ಬೇರೆ ಕಾರ್ಗಳಿಗಿಂತ ಸ್ವಲ್ಪ ಜಾಸ್ತಿ ಅಗ್ರೆಸಿವ್ ಲುಕ್ ಕೊಡೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ ಅಂತ ಹೇಳ್ಬೋದು. ಅಂಡ್ ಇನ್ನು ಈ ಒಂದು ಕಾರ್ನ ಮತ್ತೊಂದು ಸೈಡಿಗೆ ಬರೋಣ. ಸೊ ಮತ್ತೊಂದು ಸೈಡಿಗೆ ಬಂದಾಗ ನಮಗೆ ಈ ಒಂದು ರಿಯರ್ ತ್ರೀ ಕ್ವಾರ್ಟರ್ ಅಲ್ಲಿ ಈ ರೀತಿಯಾಗಿ ಕಾಣುತ್ತೆ. ಅಂಡ್ ನಿಮಗೆ ಮೇಲ್ಗಡೆ ಕೂಡ ಲೈಟ್ ಇಟ್ಟಿದ್ದಾರೆ. ಸೊ ಟೋಟಲಿ ಇದು ಮಹೇಂದ್ರದ ವಿಷನ್ ಎಸ್ ಎಕ್ಸ್ ಟಿ ಅನ್ನುವಂಥ ಒಂದು ಕಾರು. ಅಂಡ್ ನಾನು ಹೇಳ್ಬೇಕಂದ್ರೆ ನಂಗಂತೂ ಪರ್ಸನಲ್ ತುಂಬಾ ಇಷ್ಟ ಆಗಿರುವಂತ ವಿಷಯ ಅಂತ ಹೇಳ್ಬೋದು ಇಲ್ಲಿ ಲಾಂಚ್ ಮಾಡಿರೋದ್ರಲ್ಲಿ ಇದು ಮತ್ತೆ ಅದು. ಬಟ್ ಅದಕ್ಕಿಂತ ಜಾಸ್ತಿ ಈ ಒಂದು ಕಾರ್ ನಂಗೆ ತುಂಬಾ ಇಷ್ಟ ಆಯ್ತು. ಅಂಡ್ ಇಲ್ಲಿ ನೋಡ್ತಿರಲ್ಲ, ಇವರ ಒಂದು ಇಂಟರ್ವ್ಯೂನ ಇವರೆಲ್ಲ ತಗೊಳ್ತಾ ಇದ್ದಾರೆ. ಸೊ ಇದಿಷ್ಟು ಈ ಒಂದು ಕಾರ್ ಬಗ್ಗೆ. ನಿಮಗೆ ಇದ್ರ ಬಗ್ಗೆ ಏನ್ ಅನ್ಸು ಅಂತ ಕಮೆಂಟ್ ಮಾಡಿ ಅಂತ ಹೇಳ್ತಾ ಮೊದಲು ಮತ್ತೆ ಸಿಗೋಣ. It's Abhishek Mohandas signing off.